ಜಾತ್ರಾ ಮಹೋತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಶ್ರೀ ಆಂಜನೇಯ ಸ್ವಾಮಿಯ ಒಂದು ಗರ್ಭಗುಡಿಯಲ್ಲಿ ಇರುವಂತಹ ಒಂದು ವಿಶೇಷವಾದ ಮೂರ್ತಿಯನ್ನು ತಾವು ದರ್ಶನವನ್ನು ಮಾಡ್ತಾ ಇದ್ದೀರಾ. ಆ ಒಂದು ಮೂರ್ತಿಯನ್ನು ಅಲಂಕರಿಸುವ ಮತ್ತು ನಿತ್ಯ ಪೂಜೆ ಮಾಡುವಂಥ ಅರ್ಚಕರು ಗೋವಿಂದ ರಾಜ್ ಪೂಜಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಬಗ್ಗೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೆ, ಪ್ರತಿ ಶನಿವಾರ ಕೂಡ ವಿಶೇಷವಾಗಿ ಇಲ್ಲಿ ಪೂಜೆ ನಡೆಯುತ್ತೆ, ಅದ್ರ ಬಗ್ಗೆ ಅವ್ರ ಹತ್ರ ಆ ಒಂದು ವಿಷಯವನ್ನು ತಿಳ್ಕೊಳ್ಳೋಣ ಬನ್ನಿ. ಯಾವ ರೀತಿಯಾಗಿ ಈ ಒಂದು ಪೂಜೆಯನ್ನು ಮಾಡ್ತೀರಾ, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ವಿವರಣೆಯನ್ನು ನೀಡಿ.
ಎಲ್ಲರಿಗೂ ನಮಸ್ಕಾರಗಳು. ಈ ಸ್ವಾಮಿ ಹೆಸರು ಬಂದ್ಬಿಟ್ಟು ಹೊರಗೈ ಆಂಜನೇಯ ಅಂತ ಎಂದು. ಸ್ವಾಮಿ ಹೊರಗೈ ಎಂದರೆ ಬಾಲದಿಂದ ಬಲಗೈ ಹೊರಗಿದೆ ಅಂದ ಬಂದ ಭಕ್ತಾದಿಗಳಿಗೆ ಎತ್ತಿಕೊಡುವ ಆಂಜನೇಯ ಎಂದು ಮತ್ತು ಜಡೆ ಆಂಜನೇಯ ಎಂದು ಕರೆಯುತ್ತಾರೆ. ಈ ಸ್ವಾಮಿಗೆ ವಿಶೇಷವಾಗಿ ಉದ್ದನೆಯ ಜಡೆ ಎದ್ದು ಬಹಳ ಸುಂದರವಾದ ಮೂರ್ತಿ ನಮ್ಮ ಗ್ರಾಮದಲ್ಲಿದೆ ಮತ್ತು ನಾವು ಈ ದೇವಸ್ಥಾನದ ಅರ್ಚಕರು.
ಪ್ರತಿ ಶನಿವಾರ ಕೂಡ ವಿಶೇಷ ಪೂಜೆ ನಡೀತೆ ಅಂತ ಕೇಳ್ಪಟ್ವಿ, ಅದು ಯಾವ ರೀತಿಯಾಗಿ ಪೂಜೆ ಇರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಭಕ್ತಾದಿಗಳು ಅವರವರ ಇಷ್ಟದಂತೆ ಹರಕೆಯನ್ನು ಹೊತ್ತುಕೊಂಡು ಅಭಿಷೇಕ, ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ ಮತ್ತು ಎಲೆ ಪೂಜೆಯನ್ನು ಮಾಡಿಸಿರುತ್ತಾರೆ. ಅದೇ ರೀತಿ ನಾವು ಮಾಡಿರ್ತೇವೆ.
Thank you sir, Gangotri ಟಿವಿಗೆ ಮಾಹಿತಿಯನ್ನು ನೀಡಿದ್ದಕ್ಕೆ. ವೀಕ್ಷಕರೇ, ನೋಡಿದ್ರಲ್ಲ, ಇದು ಬಜರಂಗಿ ವಿಶೇಷ ಕಾರ್ಯಕ್ರಮ. ಗಂಗೋತ್ರಿ ಟಿವಿಗೆ ತಾವಿನ್ನೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇವೆ. ನಮಸ್ಕಾರ.